ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವಾಗ ಜಸ್ಟ್ 8 ಗಂಟೆಗೆ ಅಂದ್ರೆ ನಾನು ವಿಡಿಯೋ ಹೋಗ್ಬಿಡ್ತೈತೆ ರೀ. ನಿನ್ನೆ ಬೆಳಗ್ಗೆ ಎದ್ದ ಹಿಡಿದು ನೈಟ್ವರೆಗೂ ಮಾಡಿದಂಥ ವಿಡಿಯೋ ಬೆಳಗ್ಗೆ 8 ಗಂಟೆಗೆ ಬಿಟ್ಬಿಡ್ತೀನಿ ರೀ ನಾನು. ಆ ವಿಡಿಯೋ ಬಿಟ್ಟ ತಕ್ಷಣ ನಾ ಕಮೆಂಟ್ ಅಂತೂ ಅಷ್ಟು ಸೂಪರಾಗಿ ಬರಾಕತ್ತವ್ರಿ. ಎಲ್ಲರೂ ನನ್ನ ಮಗ್ಗ ಅಷ್ಟು ಚಂದನ ಕಮೆಂಟ್ ಮಾಡಾಕತ್ತೀರಿ ಹ್ಯಾಪಿ ಬರ್ತಡೇ ಅಂತ ಅಂದು. ಎಲ್ಲರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಅದು ನನಗೆ ನೋಡಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ನಾನು ಖುಷಿ ಪಡೋದನ್ನು ನೋಡಿ ನನ್ನ ಖುಷಿಯಲ್ಲಿ ನಾನು ಖುಷಿ ಪಡ್ತಿರ್ತೀನಿ ರೀ. ಅದರಲ್ಲಿ ನಿಮ್ಮ ಖುಷಿ ನೋಡ್ತೀನಲ್ಲ, ನನಗೆ ಇನ್ನೂ ಖುಷಿ ಆಗ್ಬಿಡ್ತೈತಿ. ನನಗೆ ಎಷ್ಟು ಚಂದ ನಮ್ಗೆ ಸಪೋರ್ಟ್ ಮಾಡ್ತಾರಲ್ಲ ನನ್ನ ಮಕ್ಕಳು ಅಂತ ಹೇಳಿದ್ರೆ, ಎಲ್ಲರಿಗೂ ಎಷ್ಟು ಚೆನ್ನಾಗಿ ಪ್ರೀತಿ ಐತೆಲ್ಲ ಅಂತ ಹೇಳಂದು ಅದು ನೋಡೋಕೆ ನನಗೆ ಭಾಳ ಇಷ್ಟ ಆಗುತ್ತೆ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮಕ್ಕಳ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ರೀ. ಇವಾಗ ದರ್ಗಾಕ್ಕೆ ಹೋಗ್ಬರ್ತೀನಿ ರೀ. ಮನೆಯೊಳಗೆ ದೇವ್ರ ದೀಪ ಹಚ್ಚಿದೆ ರೀ, ಸ್ವಲ್ಪ ದರ್ಗಾಕ್ಕೆ ಅದು ಹೋಗ್ಬರ್ತೀನಿ ರೀ. ಇಲ್ಲಿ ದರ್ಗಾಕ್ಕೆ ಹೋಗ್ಬಂದು ಇದನ್ನು ಮಾಡತ್ತೀನಿ ರೀ. ಚಾ ಕಿಟ್ಟೇನಿ ರೀ. ಬಿಸಿನೀರು ಕಾಸ್ಕೊಂಡು ಕುಡಿದೆ, ಬಿಸಿನೀರು ಭಾಳ ಬಿಸಿ ಆಗ್ಯಾವ, ಒಂದು ಅರ್ಧ ಕುಡ್ದೀನಿ ರೀ. ಆಮೇಲೆ ಕಡೆ ಬೇಳೆ ಸಾರು ಗಟ್ಟಾಗ್ಬಿಡುತ್ತೆ ಟಿಂಪಲ್ ಆಗತ್ತೆ. ನೀರು ಹಾಕಿದ್ರೆ ಚಲೋ ಆಗಂಗಿಲ್ಲ, ಅದಕ್ಕೆ ಸುಮ್ಮನೆ ಬಿಸಿ ಮಾಡಾಕತ್ತೀನಿ. ಅಂದ್ರೆ ತತ್ತಿ ಸಾರು ಮಾಡಿದ್ವಿ ನಾವು ನಿನ್ನ ರಾತ್ರಿ, ಇದು ಹಂಗೆ ಉಳಿದ್ಬಿಡ್ತು. ನಮ್ಮ ಅರ್ಷಿಯ ರೆಡಿ ಆದ್ಲು. ಇವತ್ತೆಲ್ಲಿ ಬಾಚೋದು ತಪ್ತ್ರಿ, ಆಕೆ ಬಾಚ್ಕೊಂಡಾಳ್ರಿ ಇವತ್ತು. ಚಾ ಕುಡಿತೇನವಲ್ಲ? ಸಾನಿಯಾ ಬಂದಾಳ, ಇದನ್ನು ತೊಗೊಂಬರಕ್ಕೆ ಹೇಳಕ್ಕೆ. ಸಾನಿಯಾಗೂ ಕೊಡು ಕೇಕ್. ಹಾಂ, ಅದು ಅಲ್ಲಿ ಅವ್ರ ಪಾರ್ಟಿ ಮಾಡಿದ್ದದು ಫ್ರೆಂಡ್ಸ್ಗಳು. ನಮ್ಮದೆಲ್ಲ ಕೇಕ್ ಆಗಿ ಹೋಗ್ಬಿಡ್ತ್ರಿ, ಸಣ್ಣದಿತ್ತು ರೀ ನಮ್ದು. ಎಲ್ಲರಿಗೂ ಹಾಂ, ಎಲ್ಲರಿಗೂ ಒಂದೊಂದು ಪೀಸ್ ಬಂದುಬಿಡ್ತ್ರಿ. ಬಿಸಿಟ್ಟು ತರಕ್ಕೆ ಹೋಗಿ ಹೇಳ್ತಾಳೆ ಸಾನಿ. ತಿನ್ನೋ ಅಂತೇಳ್ರಿ ನೀವು ಬಿಸಿಟ ಹಾಕಿ ನೀನು ಕುಡಿ. ಆಕಿ ಹೇಳಿ ನಿನಗೆ ಯಾವ್ದು ಬೇಕು ನೋಡು ತೊಗೊಂಬಾರ್ವಾ, ನಮ್ಮ ಮ್ಯಾರಿಗೋಲ್ಡ್ ತೊಗೊಂಬಾ ಅಂತ ಹೇಳಂದ. ಬಂದು ದೊಡ್ಡ ಕೊಡೋಕಿ ತೊಗೊಂಬಂದ್ರ ಬಿಸ್ಕಿಟ್.
ತಗೊಂಡ್ ಬಂದ್ರ ನೋಡಿ.
ಹ್ಞೂ, ನಿನಗೇನು ತೊಗೊಂಡು?
ಲಾಲಿಪಾಪ್.
ಅಯ್ಯ, ಸಣ್ಣ ಕೂಸ ನೀನು ಬಿಸ್ಕೆಟ್ ತಿಂದು ಚಹಾ ಕುಡಿಬೇಕಿಲ್ಲ? ತಗೊಂಬರ್ರಿ. ಈಗ ಏನಾತು? ಲಾಲಿಪಾಪ್ ಇದ್ರವಲ್ಲ ಮನೆ ಅಂಗಡಿ ಇದ್ರ ಏನದ, ಶಾಲೆ ತಿನ್ನೋ ಅಂತಂದ್ರಿ. <laughs> ಮತ್ತೆ ಬೇಯ್ತಾರ ಎಲ್ಲಾರ ಮುಂದೆ ಅಂತ. ನೀ ಏನು ಹುಡ್ಕಾಕತ್ತೀವ? ಡಬ್ಬಿ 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 ಹುಡ್ಕದ ಹುಡ್ಕದ ರೀ ಇವ್ರ ತಾಯಿ ತಂದಿ ಮಕ್ಳು.
ಇದೆ.
ಏನದ ಅದು? ನೀ ಬೆಳಗ್ಗೆ ತಿಂತೀಯನ? ತಾ ಇಡು ಸುಮ್ಮನೆ.
ಸ್ವಲ್ಪ ತಗೊಂಡ್ ಹೋಗ್ತೀನಿ.
ಹ್ಞೂ, ತೊಗೊಂಡೋಗಿ ಮಧ್ಯಾಹ್ನ ತಿನ್ರಿ. ಅನ್ನ ಕೊಡ್ತಾರಲ್ಲ ಇಲ್ಲ, ಅನ್ನ ಹಚ್ಕೊಂಡು ಉಣ್ರಿ.
ಪೂರ್ತಿ ತಗೊಂಡ್ ಹೋಗ್ಲಿ?
ಅಯ್ಯ ಇಡು, ತೆಗೆದಿಡಮ್ಮ ಒಂದೆರಡ. ಇವ ನಮ್ಮ ಸಣ್ಣಮ್ಮರು ಇದಕ್ಕೆ ಹೋಗಾರಂತ್ರಿ, ಊರಿಗೆ ಹೋಗಾರಂತ್ರ. ಇನ್ನೊಂದು 2 ದಿನ ಇರ ಅಂತ ಹೇಳಿದ್ರ ಊರಿಗೆ ಹೋಗ್ತೀವಿ ಅನ್ನಕತ್ತಾರ. ಹಾಗಾಗಿ ಇವಾಗ ಸೀರೆ ಹುಬ್ಳಿಗೆ ಹೋಗಿ ತೊಗೊಂಬರೋದು ಆಗಂಗಿಲ್ಲ ಈಗ, ಟೈಮ್ ಇಲ್ಲ. ಹೋಗ್ತೀವಿ ಅನ್ನಕತ್ತಾರ. ಅವ್ರಿಗೊಂದು ಸೀರೆ ನಾವು ಜಗ್ಗು ತೊಗೊಂಡು ಇಟ್ಕೊಂಡಿರಿ ಸೀರೆ, ಅದ್ರಾಗಿಂದ ಒಂದು ಸೀರೆ ಉಡಿಸಿದ್ರ ಆತ ಅಂತ ಹೇಳಂದು ತೆಗಿಯಕತ್ತೀನಿ ರೀ.
ಅದಿಲ್ಲ ರೀ ಇದು.
ಚಂದ ಐತಿ.
ಚೆನ್ನಾಗಿಲ್ಲ ಇದು.
ಚಂದ ಐತಿ.
ತೋರ್ಸೋಗ ದಾದಿ ಮಗ, ತೋರ್ಸ್ಬೋಗ ಈಕೆ ಯಾಸ್ಮಿನ್ ಇದನ್ನ ಅಮ್ಮ. ಸೇಮ್ ಅದಾವ ನಾವು ಅರಿವಿ.
ಮಸ್ತ್ ಅದ.
ಒಬ್ಬರಿ ತೊಗೊಂಬಂದಾರಲ್ಲ ಅಂತವನ. ಇವು ಚೇಂಜ್ ಅದಾವ.
ಚೇಂಜ್ ಅದ, ಚಂದ ಅದ. ಬಾಬಾಗ್ ಚಂದ ಕಾಣ್ತಾವ ಇಂಥ ಕಲರ್.
ಹೌದನ?
ये तीन जन बता चाहिए कपड़े।
ನಮ್ಮ ಬಾಬಾ ನೋಡ್ರಿ, ಇನ್ನೂ ಮಗಳದು ಓಪನಿಂಗ್ ಇನ್ನೂ ದೂರ ಐತ್ರ. ಆಗಲಿ ಈಗ ಒದ್ರಿ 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 ಅನ್ನೋ ಮಾತಾಡಿ ಮಾತಾಡಿ ಗಂಟ್ಲು ಹೋಗ್ಬಿಟ್ಟೈತಿ.
ಮಾತಾಡಿ ಮಾತಾಡಿ.
ಮಾತಾಡಿ ಮಾತಾಡೇನ್ರಿ? ಇವ ಜಗ್ಗ ಇದು ಮಾಡ್ತಾರ ಬಿಡ್ರಿಪ್ಪ ಅವ್ರು, ಕಿರ್ಚಾಡ್ತಾರ್ರಿ ಅವ್ರು.
ಮಾತಾಡಿ ಮಾತಾಡಿ ಹುಬ್ಳಿ ಅಡ್ಡಾಡಿ ಅಡ್ಡಾಡಿ ಗಂಟು ಹಿಡಿದು.
ಅಲ್ಲೆಲ್ಲ ಐಸ್ ಕ್ರೀಮ್ ಗಿಸ್ ಕ್ರೀಮ್ ಎಲ್ಲ ತಿಂದು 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 ಮಕ್ಳ ಜೋಡಿ ಮತ್ತೇನೈತಿ.
ವೈಟ್ ಈಗಲೇ ಬಾಬಾ ಕಾಡಾತೀನಿ अच्छा लगते थोड़ा.
ब्लैक पैंट तीन के चार है घर में, एक लो।
ಚಾ ಕೊಟ್ರೇನ್ರಿ?
ಚಂದ ತಗೋ.
हाँ माँ.
ಜಿ.
ಚೆನ್ನಾತ್ರಿಪ್ಪ ಸೀರೆ, ಮೆತ್ತಗನ ಐತಿ, ಚಲೋ ಆತು ಬಿಡ್ರಿ.
ಇದ್ದಂದ ಇದ್ರಾಗ ಇಡ್ತಾನ ನೋಡ್ವಾ.
ಹಾಂ, ನಸ್ರನ್ ಕೊಟ್ಟದ್ ಸೀರೆ ಅದು. ಹಾಂ, ಅದು ಜಂಪರ್ ಮನೆ ಹುಷಾರು ಮಾಡ್ಕೊಂಡ್ರಿ. ಜಂಪರ್ ಬಂದ್ರಿ ಅದು. ನೀವು ದಿಢೀರ್ ಅಂತಂದು ಎದ್ದು ಬಿಡ್ತೀರಿ ಬಿಡ್ರಿಪ್ಪ. ಅಕ್ಕ ತಂಗಿಯರ್ ನಿಮ್ದು ಹೇಳಕ್ ಬರಂಗಿಲ್ರಿ, ಹಂಗ ಹೊಂಟ್ ಬಿಡ್ತೀರಲ್ರಿ ನೀವು. ಒಂದಿನ ಮುಂಚೆಕ್ನು ಇಲ್ಲ, 2 ದಿನ ಮುಂಚೆಕ್ನು ಇಲ್ಲ, ಏನಿಲ್ಲ, ಹಂಗ ಕುಂತ್ ಕುಂತಾರ ಹೊಂಟ್ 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 ಅಂತ. ನೀವು ಹೊಂಟಾಗ ನಮಗೆ ಗುರ್ತಾಗತ್ತ ಹೊಂಟ್ರಿ ಅಂತ ಹೇಳಂದ.
ಮತ್ತೇನ್ ಮಾಡ್ಬೇಕು ಈಗ ಅಲ್ಲೇ?
ಈಗ ನಸ್ರಿನ್ದ ಇದು ಆಗಿದ್ಮೇಲೆ ಹೋಗ್ಕಾರ ಅಂತಂದು ಹೇಳಿದ್ರಿ ಅಮ್ಮನ. ಓಪ್ನಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗ್ಕಾರ ನೀವು ಹೇಳಿದ್ರಿ.
ಹೋಗ್ಬೇಕಂತ ಮಾಡಿದ್ದೆ, ಸೋಮವಾರ ದಿವಸ ಅಲ್ಲಿ ಹೋಗ್ಬೇಕಂದೆ. ಮತ್ತ ಶನಿವಾರ ಅಲ್ಲ?
ಹ್ಞೂ.
ಇವತ್ತಿಗೆ 8 ದಿವಸ ಆತದ್ ಬಂದಕ್ಕಿ.
ಹಾಂ ಹಾಂ.
ದಿವಸ ಆತ್ ಬಂದು. ನಾಳೆ ಸೂಟಿ ಇಲ್ಲಲ್ಲ ಬ್ಯಾಂಕಿಗೆ.
ಏನೈತೇನ್ರಿ ನೋಡ್ಬೇಕ್ರಿ. ಬ್ಯಾಂಕಿಗೆ ಅದು ಹೋಗ್ಬೇಕನ್ರಿ ನೀವು? ಅಡ್ಡಾಡ್ದೈತ್ರಿ? ಹ್ಞೂ ಹ್ಞೂ.
ಅಡ್ಡಾಡೋದೈತಿ.
ದಮ್ಮ ಹಾಕಿ.
ಆಯ್ತು ತಗೋರಿ, ಆಯ್ತು.
ರೊಕ್ಕದ ಪೇಟಿ.
ಹೊಂಟ್ಬಿಡಲ್ಲ ಹಂಗ? ಯಾಸ್ಮಿನ, ನೀನು ಹೊಂಟ್ಬಿಟ್ಟೆ?
ಮತ್ತೆ ಬರ್ತೇನೆ.
ಹ್ಞೂ, ಬಾ. ನೀವು ಹೊಂಟ್ರೇನಮ್ಮ?
ಹ್ಞೂ, ನಾವು.
ಅಲ್ಲ ದೊಡ್ಡಮ್ಮ.
ಹ್ಞೂ, ನಾನು ಕಳ್ಸಕ್ ಹೋಗಕತ್ತೀನಿ.
ಕಳ್ಸಕ್ ಹೊಂಟ್ರಿ?
ಹ್ಞೂ, ನಾನು ಎತ್ತ ಸೀರೆ ಉಟ್ಕೊಂಡು.
ಅಮ್ಮನು ಮತ್ತ ಆರಿಫನು ಕಳ್ಸಾಕ ಹೊಂಟಾರಿ ಅವ್ರು ಬಸ್ ಸ್ಟ್ಯಾಂಡಿಗೆ ರೀ. ಹೊಸ ಬಸ್ ಸ್ಟ್ಯಾಂಡ್ ಹೋಗ್ಬೇಕನ್ರಿ ಈಗ?
ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು ನೋಡು.
ಹ್ಞೂ ಹ್ಞೂ ಹ್ಞೂ.
ಒಂದು ಶಾಲ್ ಇತ್ತಲ್ಲ ಹೊತ್ಕೊಂಡು ಕುತ್ಕೊಳಕ್.
ಹೊತ್ತಗಾರಿ ಮತ್ತೆ ಥಂಡಿ ಐತಿ ನೋಡ್ರಿ, ಗಾಳಿ ಬಿಟ್ಟೈತಿ. ಹ್ಞೂ, ಕಳಿಸಿ ಬರ್ರಿ ಹಂಗಾದ್ರೆ ನೀವು.
ಹ್ಞೂ, ಕಳಿಸಿ ಬರ್ತೇನೆ ನೋಡುವ.
ಹ್ಞೂ.
ಟಾಟಾ, ಬಾಯ್ ಬಾಯ್.
ರಿಯಾಜ್ ಎಲ್ಲಿ ಹೋದ್ನ?
ರಿಯಾಜ ಹೇಳಿ ಹೋಗ್ಬಾಗ.
ಹೋಗಿ ನಿಂತ್ಕೊಂಬಿಟ್ಟಾನನ್ರಿ ಆಗಲ್ಗೆ.
ಸರಿ ಬಾ.
ಪಾಪ ತಪ್ಪಾಗಿದೆ ನೋಡಿ.
ಹೋಗಿ ಬರ್ತೀಯಾ? ಹೋಗಿ ಬಾಪ. ಹ್ಞೂ, ಮತ್ತೆ ಬಾ. ಹ್ಞೂ, ಬಾ. ಹಾಂ, ಮತ್ತು ನೋಡಿ ನಿಮ್ಮಮ್ಮ ಹಂಗೆ ಯಾವಾಗ ನೆನಪು ಬರ್ತಾವ ಅವಾಗ ಹೊಂಟು ಬಿಡ್ತಾರಪ್ಪ ಅವರು. ಪಾಪ ಅದು ಡ್ರೆಸ್ ಬೂಟ್ ಅದೆಲ್ಲ ಕೇಳ್ತ್ರಿಪ್ಪ. ಬರ್ತಾರೆ ಈಗ ಮತ್ತೆ ಹೊಳ್ಳಿ ಇದಕ್ಕೆ ಓಪ್ನಿಂಗಿಗೆ ಬರ್ತಾರೆ. ಮತ್ತೆ ಅಲ್ಲಿ ಮ್ಯಾಲೆ ಹೇಳ್ತಾನೆ ರೀ ಹೋಗಿ ಬರ್ತೀನಿ ಅಂತಂದು.
ಬಂದ್ರಿ ಮಹತೀಶ್ ಅವ್ರಿಗೆ?
ಹ್ಞೂ.
ಬಸ್ ಇತ್ತನ?
ಬಸ್ ಇಲ್ವಾ, ಹೋಗಿತ್ತಾ ಕುಂತೀವ ಬಂತು ಮತ್ತೆ.
ಹಾಂ, ಹೌದಾ? ಒಂದು ಬಸ್ ತಪ್ಪಿತ್ತನ?
ಹಾಂ.
ಹ್ಞೂ ಹ್ಞೂ ಚೆನ್ನಾಗಿ. ನಾನು ಹೋಗಿ ಬಾಂಡೆದೆಲ್ಲ ತೊಳ್ಕೊಂಬಂದೆ ರೀ, ನಾಷ್ಟ ಮಾಡಿದೆ. ಅನ್ನ ಒಗ್ಗರಣೆ ಹಾಕಿಟ್ಟು ಹೋಗಿದ್ಲ. ನೀವು ನಾಷ್ಟ ಏನು ಮಾಡಿದ್ರಿ?
ನಾನು ಪಲಾವ್ ತಿಂದೆ, ದಾದಿ ಇಡ್ಲಿ ವಡ ತಿಂದೆ.
ಇಡ್ಲಿ ವಡ ತಿಂದ್ರನ? ಹಾಂ, ಇವತ್ತು ಶುಕ್ರವಾರ, ನಾವು ನಮಾಜ್ ಮಾಡೋಣಂತವಾ?
ಹಾಂ, ಆಯ್ತು.
ಅಮ್ಮ ಆಸಿಫ್ ನಮಾಜ್ಗೆ ಹೋಗಪ್ಪ ನೀನು. ಹಾಂ, ಇಲ್ಲಿ ಚಾನು ಬ್ರೆಡ್ ರೀ. ಅಮ್ಮ ಬ್ರೆಡ್ ಬಿಸಿ ಮಾಡುವ ಅಂದ್ರೆ ಹ್ಞೂ ಅಂತಂದೆ, ನಾನು ತೊಗೊಂಡೀನಿ ರೀ. ಚಾನು ಬ್ರೆಡ್ ತಿಂದ್ರಾತಂತ ಹೇಳಂದ್ರಿ. ಈಗ ಟೈಮ್ ಅಲ್ಲಿ 5 ಗಂಟೆ ಆತ್ರಿ. ಅಂಗಡಿಗೆ ಹೋಗ್ಬೇಕ್ರಿ ನಾವು ಈಗ. ಇವತ್ತು ಮನೆ ಎಲ್ಲ ಬಣ ಬಣ ಅನ್ನಕತ್ ಬಿಡತ್ರಿ. ಯಾಸ್ಮಿನರ್ ಇದ್ರೆ ಸ್ವಲ್ಪ ಮನೆ ಗದ್ಲ ಗದ್ದಿತ್ತು, ಇವತ್ತು ಗದ್ಲನೇ ಇಲ್ರಿ. ಅಮ್ಮನ ಕರ್ಕೊಂಡು ಹೋದ್ರಿ ನಮ್ಮ ಮನೆಯವ್ರ ಗಾಡಿ ಒಳಗೆ ರೀ. ಆರಿಪ ಸಾಮಾನು ತೆಗಿಯಾಕತ್ತಾಳ್ರಿ ಮೀನದು. ಈಗ ಅವ್ರು ಬಂದಂದ್ರೆ ನಾವು ಗಾಡಿ ಮ್ಯಾಗ ಇಟ್ಕೊಂಡು ಹೋಗ್ಬಿಡ್ತೀವಿ ರೀ. ಕಾಲು ನೋವು ಆದಾಗಿದ್ದನು ಗಾಡಿ ಮೇಲೆ ಹೊಂಟೀನಿ ರೀ ನಾನು. ಈಗ ನಡ್ಯಾಕತ್ತಿಲ್ಲ ರೀ ಜಾಸ್ತಿ. ನಮ್ದೊಂದು ಕಳ್ಬೇಕು ಬಂತ್ರಿಪ್ಪ ಸ್ಕೂಲ್ಗೆ ಹೋಗಿ ಹುಡ್ಕಾಕತ್ತಂದ್ರಿ. ಈಗೆಲ್ಲ ಡಬ್ಬಿ ತೆಗೆದು ನಮ್ಮ ವಿಡಿಯೋ ತೊಗೊಳೋದ್ರಂದ್ರೆ ಹೊರಗೆ ಹೋಗಿ ನೋಡ್ರಿ. ಈಗ ಚಿಪ್ಸ್ ಕೇಳಾಕತ್ತ, ತಾನ ತೊಗೊಂಡು ಹೋಗಿ ಬೆಳಿಗ್ಗೆ ಸಾನಿಯ ನಾ ತಿಂತೀವಿ ಅಂತೇಳಿ ಅಂದ. ಒಂದೆರಡು ಇದ್ದು ಆರಿಪ ತಿಂದ. ನೀ ತಿಂದಿಲ್ಲ ಆರಿಪ ಅವನ್ನ? ಆರಿಪ ಚಿಪ್ಸ್ ನೀ ತಿಂದದಿಲ್ಲ ಅವನ್ನ? ಹಾಂ, ಈಗ ಹುಡ್ಕಾಕತ್ತ ಆಕಿ ಚಿಪ್ಸ್ ಇಟ್ಟೋಗಿದ್ನಲ್ಲ ನಾನು ಅಂತೇಳಂದ. ಬೆಳಿಗ್ಗೆ ತೊಗೊಂಡು ಹೋಗ್ಯಾಳ. ಬಂದ್ರು ನಮ್ಮ ಮನೆಯವ್ರು ಅಮ್ಮನ ಬಿಟ್ಟು. ಇವ್ರು ಹೊಲ್ಯಾಕ ತೊಗೊಂಡು ಹೋಗಕತ್ತಾರಿಪ್ಪ. ಇವನ್ನ ಅರ್ಬಿ ಹೊಲ್ಯಾಕ ಹಾಕಕ್ಕೆ ಇವು ನಮ್ಮ ನಸ್ರಿನಾರು ಕೊಟ್ಟಿದ್ರು. ಇವು ನಾವು ಒಂದು ಇಷ್ಟು ಪೀಸ್ ನಾವು ತೊಗೊಂಬಂದಿದ್ವಿ ಅಮ್ಮ ನಾನು ಹೋದಾಗ ರೀ. ಇವಕ್ಕೆ ಬೇಯಕತ್ತಾರ ನಮ್ಗೆ ಎಂಥ ತೊಗೊಂಬಂದಿರಿ ಅರ್ಬಿ ಇವನ್ನ ಅಂತೇಳಿ ಅಂದ್ರೆ ಅಮ್ಮಾಗ ನನ್ನ ಕಡೆ ಬೇಸ್ಕೊಂಡು ಬೇಸ್ಕೊಂಡು ಸಾಕಾಗಿ ಇವತ್ತು ನಾನು ಬೈದು ಹೊಲ್ಯಾಕ ಹಾಕಿಬಿಡೋಗ್ರಿ ಅಂತಂದು ಹೇಳಿ ಕಳ್ಸಾಕತ್ತೀವಿ ರೀ. ಉಟ್ಕೊಂಡ್ರೆ ಚಂದ ಕಾಣಿಸ್ತಾವ ಅಂತೇಳಂದು.
ಬ್ಯಾಡ.
ಅಯ್ಯ ಚಲೋ ಐತ್ರಿ.
ಬ್ಯಾಡ.
ಇಂಥ ಹುಟ್ಟಿದ್ಲ ಮೊದ್ಲೊಮ್ಮೆ ಇರ್ ತಗೋರಿ.
ಏ ತೆಗೆ ಐತಿ ಬರ.
ಎಲ್ಲೈತಿಲ್ಲ ಈಗ?
ಬೇಡ.
ಅಯ್ಯ ವೈರಿ ಅದನ್ನ ಚಂದ ಐತ್ರಿ ಅದು.
ಬೇಡ ಬೇಡ ಬೇಡ, ಸಾಕು.
ಇಷ್ಟ ಐತ್ರಿ ಈಗ. ಆರಿಪ ಸ್ನ್ಯಾಕ್ಸ್ ಮಾಡತ್ತೀಯ ಸಾಯಂಕಾಲದ್ದು?
ಹ್ಞೂ. ಸ್ನ್ಯಾಕ್ಸ್. ಹ್ಞೂ.
ಹ್ಞೂ, ಚಾ ಅಷ್ಟ ಯಾಕೆ ಕುಡಿಯಾಕತ್ತಿರುವ ತಡಿ ನಾ ಒಂದು ಸ್ನ್ಯಾಕ್ಸ್ ಮಾಡ್ತೀನಿ ಅಂತ ಹೇಳಿ ಮಾಡಾಕತ್ತಾಳ್ರಿ ಪೈಕಿ.
ಮತ್ತೇನಾರು ತಿನ್ಬೇಕಲ್ಲ ದಪ್ಪಾಗ. ದಪ್ಪಾಗಕ್ಕೆ ಏನು ಮಾಡ್ಬೇಕು?
ದಪ್ಪ ಇನ್ನೂ ದಪ್ಪ ಹಾಕ್ಯಾ ಸಾಕು. ಕಮೆಂಟ್ ಮಾಡಕತ್ತಾಳ ಆರಿಪ ದಪ್ಪ ಹಾಕತ್ತಾಳ ಅಂತಂದು.
ದಪ್ಪ ಆತರ.
ಹಾಂ, ಮತ್ತು ಜಾಸ್ತಿ ದಪ್ಪ ಆಗ್ಬೇಡ ಅಂತಂದು. ಚಂದ ಕಾಣಂಗಿಲ್ಲ.
ದಪ್ಪ ಆಗ್ಬೇಕು.
ಹ್ಞೂ, ಆಗುವ ಹಂಗಾದ್ರೆ ದಪ್ಪ ಆಗ್ಬೇಕಂತ ತಗೋರಿ. ಆಗೋಲ್ಲಕ್ರಿ ಈಕಿ ದಪ್ಪ ರೀ. ಒಂದೇನೋ ಮಸಾಲೆ ಮಾಡ್ಕೊಂಡಾಳ್ರಿ. ಏನೋ ಮಾಡ್ಕೊಂಡ ಶಾರ್ಡೆ ಬಿಡ್ತಾ ಅಂತ್ರಿ ಈಕಿ ಅದನ್ನು. ಹ್ಞೂ, ಲಟ್ಸದನ ಅದನ್ನ
ಹ್ಞೂ.
ಸಾಕು. ಸಣ್ಣ ಸಣ್ಣ ಆದ್ರೆ ಅದಿಲ್ಲ
ಸಾಕು, ಇಷ್ಟು ಇಷ್ಟ ಆದ್ರೆ.
ಹ್ಞೂ,
ಹೆಂಗಾಗ ಮಮ್ಮಿ?
ಮಸ್ತ್ ಹೇಳುವ. ಕೊಕೊನಟ್ ಕಚೋರಿ ನೀವು?
ಹ್ಞೂ.
ಹ್ಞೂ, ಮಸಾಲ ಕಚೋರಿ ಇದು.
ಸೂಪರ್ ಈಗ.
ಮಸ್ತಾಗ್ಯಾವ.
ನೋಡಿ ಹೆಂಗೆ. ಇಲ್ಲಿ ನೋಡ್ರಿಪ್ಪ, ಅಮ್ಮಗೆ ಚಹಾ ಕೊಟ್ಟು ನಾನು ಬಂದೆ ರೀ. ಬಂದು ಇದು ಕಿರಿಕ್ ಸಾಲಿ, ಆಮೇಲೆ ಕಡೆ ಮೆಂತೆ ಪಾಲಕ ತೊಗೊಂಬಂದೆ. ಕಿರಿಕ್ ಸಾಲಿ ಸ್ವಚ್ಛ ಮಾಡಕೈತೆ ಈಗ ಮಾಡಾಕ ಅಂತ ಹೇಳಂದು ಪಲ್ಯ ಮಾಡ್ಬೇಕಂತಂದು. ಅವರಪ್ಪ ಏನೋ ಚಿಕನ್ ತೊಗೊಂಬರ್ತೀನಿ ತಡಿವಾ ಅಂತ ಹೇಳಿ ಹೋಗ್ಯಾರಂತ್ರಿ ಆರಿಪಾಗ್ರಿ. ಅದಕ್ಕೆ ನಾನು ಗ್ರೇವಿ ಮಾಡ್ತೀನಮ್ಮ ಅಂತಂದು.
ಬರೀತೇನ್ರಿ ನೀವು ಚಿಕನ್?
ಬಿರಿಯಾನಿ ಮಾಡ್ತೀನಿ ಅಂದ್ರಿ ಈಕೆ.
2 ದಿನಕ್ಕೊಮ್ಮೆ ಚಿಕನ್.
ಬಿರಿಯಾನಿ ಬ್ಯಾ ಬಿಡುವ ಅಂತಂದೆ ನಾನು. ಗ್ರೇವಿ ಮಾಡಕ್ಕೆ ಏನು ತೊಗೊಳಕತ್ತೀನಿ ನೋಡಿ, ಒಂದಿಷ್ಟು ಹೇಳ ನಮ್ಮ ಫ್ರೆಂಡ್ಸಿಗೂ ತಗೊಳ್ಳಿ ಫೋನ್.
ಇವಾಗಿಲ್ಲೇ ನೋಡ್ರಿ, ನಾನು ಬಾದಾಮಿ ತೊಗೊಂಡೇನು ಸ್ವಲ್ಪ, ಆಮೇಲೆ ಕಡೆ ಸ್ವಲ್ಪ ಗೋಡಂಬಿ ತೊಗೊಂಡೇನಿ ರೀ. ಹಾಕಿ ಮಾಡಿದರೆ ಚಲೋ ಆಕೈತಿ. ಆಮೇಲೆ ಇಲ್ಲೇ ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿ ಇನ್ನೊಂದು ಹೆಚ್ಕೋಬೇಕ್ರಿ ದೊಡ್ಡದು. ಆಮೇಲೆ ಸ್ವಲ್ಪ ಟೊಮೆಟೊ ಅನ್ನೋದೆಲ್ಲ ಹುರ್ಕೊಂಡು ಮಿಕ್ಸಿಗೆ ಮಾಡಿಬಿಡೋಣ ರೀ. ನಾನು ಗೋಡಂಬಿ, ಬಾದಾಮಿ, ಆಮೇಲೆ ಕಡೆ ಮೆಣಸಿನ್ಕಾಯಿ ರೀ, ಉಳ್ಳಾಗಡ್ಡಿ ಹೆಚ್ಕೊಂಡೇನಿ, ಟೊಮೆಟೊ ಹೆಚ್ಕೊಂಡು, ಆಮೇಲೆ ಇಲ್ಲೇ ಕೊತ್ತಂಬರಿ ರೀ. ಕೊತ್ತಂಬರಿ ಹುರ್ಕೊಳ್ಳಲ್ಲ ರೀ. ಇದೇನು ಮಾಡಪ್ಪ ಅಂತಂದ್ರೆ ಹುರ್ಕೊಂಬಿಡೋಣ ರೀ. ಈಗ ಇಲ್ಲೇ ನಾನು ಮಸಾಲೆ ಎಲ್ಲ ಹುರ್ಕೊಂಡೆ ರೀ. ಆಮೇಲೆ ಇಲ್ಲೇ ಪಪ್ಪ ಈಗ ಜಸ್ಟ್ ಚಿಕನ್ ತೊಗೊಂಬಂದ್ರೆ ತೊಳ್ಕೊಂಬರೋಣ ರೀ. ಈಗ ಇದು ಮಸಾಲೆ ಯಾರೋ ಮಟ.
ಇಲ್ಲ ರೀ, ಮಸ್ತ್ ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ಏನು ಹಾಕಿದೆ ಮೊದಕ? ಮಸಾಲೆ ಹಾಕಿದ್ದೇನೆ ಈಗ, ಗರಂ ಮಸಾಲ ಅದೆಲ್ಲ ಹಾಕಿದೆ.
ಗರಂ ಮಸಾಲ, ಧನಿಯಾ ಪೌಡ್ರ್, ಅಲ್ಲ ಪೇಸ್ಟ್ ಹಾಕತ್ತೀನಿ ಈಗ.
ಹಾಂ. ಹಾಂ.
ಇಷ್ಟಕ್ಕೆ ನಾವು ಜಾಸ್ತಿ ಮಸಾಲೆ ಹಾಕಲ್ಲ.
ಸಾಕು ಸಾಕು, ಅದು ಸಾಕು ಬಿಡು, ಅಲ್ಲ ಪೇಸ್ಟ್ ಸಾಕು.
ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ ರೀ.
ಹಾಂ, ಒಣ ಖಾರ ಬೇಡ.
ಬೇಡ, ಇಷ್ಟ ಮಿಕ್ಸ್ ಮಾಡಿ ಈಗ ಇಲ್ಲಿ ಏನು ಗ್ರೇವಿ ಮಾಡ್ಕೊಂಡಿದ್ದೆಲ್ಲ ಅದು ಹಾಕ್ಬಿಡೋಣ.
ಯಾರ ಬಂದ್ರು ನೋಡ್ರಿ ಇಲ್ಲಿ, ಯಾರ ಬಂದ್ರು.
ಯಾರೋ ಬಂದ್ರು. ಯಾರೋ ಬಂದ್ರು.
ಹಾಕೊಡ್ಬೇಕಂಪ ಚಾನ ಬಂದ ಭಾಳ ತೆಗೈತ್ರಿ ಅವ್ರೀಗ. ಎಲ್ಲಿ ಹೋಗಿದ್ದೀಗ ನೀನು?
ಇಲ್ಲಿ ಅಂಗಡಿ ಕಡೆ ಹೋಗಿದ್ದೆ.
ಹೌದಾ? ನೀನು ಆಸಿಫ್ನ ಬರ್ತಾರೆ ಹೆಂಗ ಸುಲ್ತಾನ?
ಏ ಮಸ್ತ್ ಆತ್ ಮಾಮಿ, ಆರ್ಸಿ ಆತ.
ಹಾಂ,
ನನ್ನ ಬರ್ತಡೇ ಮಾಡ್ತೀನಪ್ಪ ನೀನು.
ಎಲ್ಲಾರು ಇದು ಮಾಡ್ಯಾರಪ್ಪ.
ಏ ಮಾಡೋಮಲ್ಲ, ಅದ್ರಾಗ ಏನೈತಿ ಬರ್ತಡೇ ಮಾಡೋದ್ರಾಗ.
ಆರಿಫನ್ ಬರ್ತಡೇ ಮಾಡ್ಬೇಕಂತ ನೋಡು,
ನನ್ನ ಬರ್ತಡೇ ಮಾಡಿ.
ನೀ ಮಾಡ್ಬೇಕಂತ.
ಹಂಗ ಮಾಡೋಣಂತ, ಅಲ್ಲೇ ದೊಡ್ಡ ಪೆಂಡಲ್ ಹಾಕ್ಸೋಣಂತ.
ಹಾಂ, ದೊಡ್ಡ ಪೆಂಡಲ್ ಹಾಕಿಸ್ತಾನಂತ ತಗೋರ್ವಾ.
ವಾಸನೆ ಹೆಂಗೆ ಬರತ್ತದೆ?
ಏನೋ ಮಾಡ್ಯಾರ.
ಅದ ಚಿಕನ್ ಪಲ್ಯ ಮಾಡಕೈತಿ ಕುಂದ್ರಪ್ಪ ಅಂದೆ ನಾನು ನಿನಗೆ. ಅವು ತಿನ್ನು, ಏನೋ ಮಾಡ್ಯಾರ, ಕಚೋರಿ ಮಾಡ್ಯಾರ ನೋಡಿ, ಕಚೋರಿ, ಮಸಾಲ ಕಚೋರಿ.
ಆದಲ್ಲ ಅವ ರೆಡಿ ಮಾಡ್ತಾರೆ.
ಬಾದಾಮಿ ಗೋಡಂಬಿ ಹಾಕಿರ್ತಲ್ಲಮ್ಮ, ತಳ ಹಿಡ್ದೈತದ, ಬರಬರ ಕೈ ಆಡ್ಬೇಕಂತ ಮೊದ್ಲ.
ಆದಲ್ಲ, ನಾ ಇದು ಮಾಡೋ ಮಟ್ಟ ಅಂದ್ರೆ.
ಹಾಂ, ನೋಡೋದು ಖಾರ ಉಪ್ಪು ನೋಡಿ ಇದು ಮಾಡು. ಹಾಕು, ಕಡಿಮೆ ಬೀಳ್ತಂದ್ರ.
ಖಾರ ಕಡಿಮೆ ಆದ್ರ ನಡಿತೈತಿ, ಉಪ್ಪು ಕಡಿಮೆ ಆಗ್ಬೇಕು ನಮ್ಮ ಮನ್ಯಾಗ.
ಹ್ಞೂ. ಹ್ಞೂ, ನಾನಿಲ್ಲಿ ರೊಟ್ಟಿ ಮಾಡಾಕತ್ತೀನಿ ರೀ. ರೊಟ್ಟಿ ಅದಾವು, ಒಂದು ನಾಲ್ಕು ರೊಟ್ಟಿ ಅದಾವ ಅಮ್ಮ, ಇನ್ನೊಂದು ನಾಲ್ಕು ಅಷ್ಟ ಮಾಡಿಬಿಡಮ್ಮ, ದಾದಿ ಮಗ ಬಿಸಿ ಅನ್ನಕತ್ತಾಳ್ರಿ ಹ್ಞೂ ಅಂತೇಳಿ ಅಂದು ಹಿಟ್ಟು ನಾದ್ಕೊಳಕತ್ತೀನಿ ರೀ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡಾಕತ್ತೀನಿ ನೋಡಮ್ಮ.
ಚಿಕನ್ ಪಲ್ಯ ಸ್ವಲ್ಪ ಸೈಡ್ಲಿಂತ್ರ ನೋಡು.
ಸೈಡ್ ನಿಂತ ನೋಡ್ಲೆ,
ಮತ್ತೆ ಇದಾಗಿ ಹೊತ್ತಿಗಿತ್ತಿತ್ತು.
ಹೊತ್ತಿಗಿತ್ತಿತ್ತು ಸಣ್ಣ ಇಟ್ಟಿಲ್ಲ ಅದನ್ನ.
ಇಲ್ಲ, ಸ್ವಲ್ಪ ಎಲ್ಲ ಫುಲ್ ಇಟ್ಟೆ.
ಹ್ಞೂ, ಏನು ಮಾಡತ್ತ ಸುಲ್ತಾನ?
ಹೋದ.
ಹೋದ್ನ?
ಅವ್ರ ಮಮ್ಮಿ ಬಂದಾರಂತ, ಅಂಗಡಿ ಕಡೆ ಹೋದವ.
ಹಾಂ, ಹೌದನ? ಹಾಂ, ಹೋದ್ ಬಿಡು. ಚಾ ಕುಡ್ದ್ನಲ್ಲ.
ನನಗೇನು ಆಶ್ಚರ್ಯ ಆಕೈತೆ ಹೇಳ ಮಮ್ಮಿ, ನಮ್ದು ಫಸ್ಟ್ ವ್ಯೂಸ್ ಎಷ್ಟಿದ್ರಲ್ಲ
ಹ್ಞೂ, 5, 4, 3, 2.
ಅನ್ನೋದು ಇದಾಗೈತೆ. 3, ಒಂದೊಂದು ದಿನ ಒಬ್ಬರು ನೋಡ್ತಿದ್ದಿಲ್ಲ.
ಹೌದೌದು.
ಹೌದಮ್ಮ.
ಒಬ್ಬರು ನೋಡ್ತಿದ್ದಿಲ್ಲ. ನನಗೆ ಇನ್ನೂ ಮಟ್ಟ ನೆನಪಿದೆ, ಎಷ್ಟು ವ್ಯೂಸ್ ಆತಂತ ನೋಡ ಓಪನ್ ಮಾಡಿದ್ರೆ ಒಬ್ಬರು ಇಲ್ಲ, ನೋ ವ್ಯೂಸ್.
ನೋ ವ್ಯೂಸ್ ಅಂತ ಹೇಳ್ಬರ್ತಿತ್ತು.
ತೋರಿಸ್ತ.
ಫಸ್ಟ್ನೇ ವ್ಲಾಗ್ ನಮ್ಗೆ ಏನಪ್ಪ ಅಂದ್ರೆ ನೋ ವ್ಯೂಸ್.
ನೋ ವ್ಯೂಸ್ ಅಂತ ಹೇಳೇ ತೋರಿಸ್ತ.
ಇವಾಗ ಇವಾಗೆಲ್ಲ ಖುಷಿ ಆಗುತ್ತಮ್ಮ.
ಖುಷಿ ಆಕೇತಿ.
ನಮ್ಮ ಜನ ಸಾಕಷ್ಟು ಜನ ನಮಗೆ ಸಪೋರ್ಟ್ ಮಾಡಾಕತ್ರಿ. ಈಗ ಸಾಕಷ್ಟು ಜನದ ಮನಸ್ಸಿನೊಳಗೆ ನಾವು ಹೋದ್ವಿ. ದೇವ್ರ ಆಶೀರ್ವಾದನೇ ಇತ್ತಲ್ಲಮ್ಮ ನಮ್ಮ ಮೇಲೆ. ದೇವ್ರ ಆಶೀರ್ವಾದ ರೀ. ಆಮೇಲೆ ಕಡೆ ದೇವ್ರು ನೋಡ್ರಿ, ಇಲ್ಲ ದೇವ್ರ ರೂಪದಾಗ ನೀವೆಲ್ಲರೂ ಸಿಕ್ಕ್ರಲ್ರಿ, ಅದು ಒಂಥರ ಖುಷಿ ಆಗೈತೆ ನಮ್ಗೆ. ಅದನ್ನ ಆರಿಫ ನೆನ್ಸ್ಕೊಂಡಾಡ್ರಿ, ಆಗಲೇ ನೆನ್ಸ್ಕೊಂಡಿದ್ರಿ ಆಕಿ, ಅಮ್ಮ ನಮ್ದು ಹಿಂಗೆ ಹೋಗ್ಕಿತ್ತಲ್ಲಮ್ಮ ಅಂತ ಹೇಳಿ ಅಂದ್ರಿ. ಹೌದು ಅಂತಂದು ಹೇಳಿದೆ ನಾನು. ಅದನ್ನು ಭಾಳ ಅದನ್ನ ನೆನಪು ಮಾಡ್ಕೊಂಡಿರಿ ನಾವು ಆಗಲೇ ಕುತ್ಕೊಂಡು ಆರಿಫನ ನಾನು ರೀ.
ಇಲ್ಲಿ ನೋಡ್ರಿ, ಇವಾಗ ಕಬಾಬಿಗೆ ರೆಡಿ ಮಾಡ್ಕೊಳತ್ತೀನಿ.
ಖಾರ ಹಾಕಿಲ್ಲ ಒಣ ಖಾರ ಅದಕ್ಕೆ ಕರೆಕ್ಟಾಗಿ?
ಹಾಕಿ.
ಖಾರ ಇಲ್ಲ ಅಂದ್ರೆ ಸ್ವಲ್ಪ ಹಾಕು.
ಇಲ್ವಾ, ಕರೆಕ್ಟಾಗಿರ್ತೈತೆ ಖಾರ.
ಈಗ ನಾನು ಅಂಗಡಿಗೆ ಹೋಗ್ಬೇಕ್ರಿ. ಟೈಮ್ ಅಲ್ಲಿ 9 ಗಂಟೆ ಆಗಿ ಹೋತು. ಆತ್ರಿ ಈಗ ಕರೆಕ್ಟ್ 9 ಗಂಟೆ. ಆರಿಫ, ಏನು ಮಾಡತ್ತಿ ನೀನು?
ಏನ ಇದು?
ಬಿಗ್ ಬಾಸ್ ಅನ?
ಅಲ್ವಾ?
ಹ್ಞೂ.
ನೆಟ್ ಖಾಲಿ ಆತು, ಪಿಕ್ಚರ್ ನೋಡತ್ತೀವಿ.
<laughs> ನೆಟ್ ಖಾಲಿ ಆತಂದ್ರಿ ಏನು ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ ರೀ. ನೆಟ್ ಇದ್ದಾಗ ಅವ್ನ ನೋಡ್ಕೊಂತ ಹೊಲ ಮಾಡಕ್ಕೆ ಕುತ್ಕೊಂಡ್ಬಿಡ್ತಾರೆ ಅವರು. ಇದು ಹಬ್ಬ ಫೋನ್ ಹಚ್ಚಮ್ಮ, ಅದನ್ನ ಹೇಳಕ್ಕೆ ಇದು ಮಾಡಿದೆ ನಾನು. ಫೋನ್ ಹಚ್ಚವ್ರಿಗೆ, ಅಮ್ಮಿ ಹೋದ್ರು ನೋಡು ಅಂತಂದು ಹೇಳ, ಬರ್ತಾರೆ ಅವ್ರು ಅವ.
ಆಯ್ತು.
ಈಗ ಅಂಗಡಿಯಾಗಿಂತ ಮನೆಗೆ ಬಂದ್ವಿ. ಮನೆಗೆ ಬಂದೆಲ್ಲ ಫ್ರೆಶಪ್ ಆಗಿ ಊಟಕ್ಕೆ ಹಾಕಿಕೊಟ್ಟೆ ರೀ. ಅಮ್ಮ ಉಣ್ಣಾಕುಂತಾರೆ. ಇದು ನಂದು ತಾಟು, ಆಮ್ಯಾಗ ನಮ್ಮ ನೀರು ತಾಟು ರೆಡಿ ಐತಿ. ಆರಿಫ ನಿಂಬೆಹಣ್ಣು ತೊಗೊಂಬರಕತ್ತಾಳ್ರಿ.
ಮತ್ತು ಫ್ರೆಂಡ್ಸ್, ನಮ್ಮದು ಇನ್ಸ್ಟಾಗ್ರಾಮ್ ಐತ್ರಿ, arshiyanadafvlog ಅಂಥೇಳಿ. ಅಲ್ಲಿ ಪ್ಲೀಸ್ ಫಾಲೋ ಮಾಡ್ಕೋರಿ. ಆಮೇಲೆ ಫೇಸ್ಬುಕ್ ಐತಿ, ಅಲ್ಲಿ ಫಾಲೋ ಮಾಡಿರಿ. arshiyanadaf ಐತಿ, Subscribe ಮಾಡ್ಕೋರಿ. ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.